ಕೇಂದ್ರ ಸರ್ಕಾರದ 4 ಲೇಬರ್ ಕೋಡ್ ಜಾರಿ ವಿರೋಧಿಸಿ ಮತ್ತು ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳ ಪರಿಹಾರಕ್ಕೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು Nanjangudu ತಾಲೂಕು ಘಟಕದಿಂದ ಬುಧವಾರ ಪ್ರತಿಭಟನೆ ನಡೆಸಿ ಇಒ ಜೆರಾಲ್ಡ್ ರಾಜೇಶ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ತಾಲೂಕು ಪಂಚಾಯಿತಿ ಮುಂದೆ ಜಮಾಯಿಸಿದ್ದ ಸಂಘಟನೆಯ ಮುಖಂಡರು ಮತ್ತು ಪದಾಧಿಕಾರಿಗಳು ಹಾಗೂ ಗ್ರಾಪಂ ನೌಕರರು ಕೇಂದ್ರ ಸರ್ಕಾರ 4 ಲೇಬರ್ ಕೋಡ್ ಅಂಗೀಕರಿಸಿ ಜಾರಿಗೊಳಿಸಲು ಮುಂದಾಗಿದೆ. ಇದು ಖಂಡನೀಯವಾಗಿದ್ದು, ಗ್ರಾಮ ಪಂಚಾಯಿತಿ ನೌಕರರಿಗೆ ಕನಿಷ್ಠ ವೇತನ 31,000 ರೂಪಾಯಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಿಂಚಣಿ, ಆರೋಗ್ಯ ವಿಮೆ, ಸಿಂಗಲ್ ಚಾಲಕರಿಗೆ 15,000 ರೂಪಾಯಿ ಗೌರವಧನ, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಕೆಲಸ ಹಾಗೂ 7,500 ರೂಪಾಯಿ ಗೌರವಧನ, ಪಂಚಾಯಿತಿಗೊಂದು ಎಸ್ಡಿಎ ಮತ್ತು ಎರಡನೇ ಡಿಇಒ ನೇಮಕಾತಿ ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮನವಿ ಪತ್ರವನ್ನ ಸಲ್ಲಿಸಿದ್ರು.
ಸಮಿತಿಗಳಲ್ಲಿರುವ ಹಲವು ಕಾರ್ಮಿಕ ವಿರೋಧಿ ಅಂಶಗಳನ್ನು ರಾಜ್ಯ ಸರ್ಕಾರಗಳ ಮೂಲಕ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಜಾರಿಗೆ ತರುವ ಹಿಂಬಾಗಿಲಿನ ಪ್ರಯತ್ನವನ್ನು ಮಾಡುತ್ತಿದೆ. ಈ ತಿದ್ದುಪಡಿಗಳು ಜಾರಿ ಆದಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ದುಡಿಯುತ್ತಿರುವ ಬಹುತೇಕ ನೌಕರರು ಈಗ ಇರುವ ಅಲ್ಪ ಸ್ವಲ್ಪ ರಕ್ಷಣೆಗಳನ್ನು ಕಳೆದುಕೊಂಡು ಕೆಲಸಗಳನ್ನು ಸಹ ಕಳೆದುಕೊಳ್ಳಬೇಕಾಗುತ್ತದೆ. ಆದ ಕಾರಣ ದಿನಾಂಕ 9/7/2025ರಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘವು ರಾಜ್ಯಾದ್ಯಂತ ಈ 4 ಲೇಬರ್ ಕೋಡ್ಗಳನ್ನು ಜಾರಿ ಮಾಡಬಾರದೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ಪ್ರತಿಭಟನೆ ಮುಖಾಂತರ ಒತ್ತಾಯಿಸುತ್ತೇವೆ.
ಈ ವೇಳೆ ಕರ್ನಾಟಕ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಸಿಐಟಿಯು ತಾಲೂಕು ಘಟಕದ ಅಧ್ಯಕ್ಷ ನಂಜುಂಡಸ್ವಾಮಿ, ರಾಜಣ್ಣ ಸೇರಿದಂತೆ ಇತರರು ಮಾತನಾಡಿ, ಗ್ರಾಮ ಪಂಚಾಯಿತಿ ನೌಕರರ ಸಮಸ್ಯೆ ಸಾಕಷ್ಟಿದೆ. ವೇತನ ಸೇರಿ ಹತ್ತು ಹಲವು ಸಮಸ್ಯೆಗಳಿದ್ದು ನಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಇವತ್ತು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಕಾರ್ಮಿಕರ ಪರ ನೀತಿ ನಿಯಮಗಳಿದ್ದರೂ ಅವುಗಳನ್ನೆಲ್ಲ ದಾರಿ ತಪ್ಪಿಸುವ ಹುನ್ನಾರ ನಡೀತಿದೆ. ನಮ್ಮ ಹಕ್ಕನ್ನ ನಾವು ಪಡೆಯಲು ನಾವಿವತ್ತು ಸಂಘಟಿತರಾಗಿ ಆಗಮಿಸಿ ನಮ್ಮ ಬೇಡಿಕೆಗಳ ಮನವಿ ಪತ್ರವನ್ನ ಇಒ ಅವರಿಗೆ ಸಲ್ಲಿಸಿದ್ದೇವೆ ಅಂತ ಪ್ರತಿಭಟನೆಯ ಸದುದ್ದೇಶವನ್ನ ತಿಳಿಸಿದ್ರು.
ನನ್ನ ಹೆಸರು ರಾಜಣ್ಣ ಅಂತ. ನಾನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ Nanjangudu ತಾಲೂಕು ಉಪಾಧ್ಯಕ್ಷ ಸ್ಥಾನದಲ್ಲಿದ್ದೀನಿ. ಈ ದಿನ ದೇಶಾದ್ಯಂತ ನಡೀತಿರುವಂತಹ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ನಮ್ಮ ಗ್ರಾಮ ಪಂಚಾಯಿತಿಯ ನೌಕರರು ಸಹ ಈ ಹೋರಾಟದಲ್ಲಿ ಭಾಗವಹಿಸಿ ಕಾರ್ಮಿಕ ವಿರೋಧಿಯನ್ನು ನೀತಿಯನ್ನು ಖಂಡಿಸಿ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಹೋರಾಟದಿಂದ ನಮ್ಮ ಗ್ರಾಮ ಪಂಚಾಯಿತಿ ನೌಕರರಿಗೆ ತುಂಬ ತೊಂದರೆ ಆಗ್ತಿದ್ದು, ಈ ಹೋರಾಟದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮೆಲ್ಲರ ಹಕ್ಕುಗಳನ್ನು ಒತ್ತಾಯಿಸಿ ಈ ಹೋರಾಟವನ್ನು ಭಾಗವಹಿಸ್ತಾ ಇದ್ದೀವಿ. ಹಾಗೆ ನಮ್ಮ ಕನಿಷ್ಠ ಕೂಲಿ ವೇತನ, ಪಿಂಚಣಿ ಹಾಗೂ ಇನ್ನಿತರ ಸೇವಾ ಭದ್ರತೆಯ ಬಗ್ಗೆ ಹೋರಾಟಗಳನ್ನ ಮಾಡಿ ಹಾಗೂ ನಮ್ಮ ಕಂಪ್ಯೂಟರ್ ಆಪ್ರೇಟರ್ಗಳಿಗೆ ದ್ವಿತೀಯ ಕಂಪ್ಯೂಟರ್ ಆಪ್ರೇಟರ್ ನೇಮಕ ಮಾಡ್ಕೊಳ್ಳೋದ್ರ ಬಗ್ಗೆ ಮತ್ತು ಅವರಿಗೆ ಪಿಂಚಣಿ ಮತ್ತು ಇನ್ನಿತರ ಸೌಲಭ್ಯದ ಬಗ್ಗೆ ಹಾಗೂ ಮಹಿಳಾ ನೌಕರರ ಬಗ್ಗೆ ಅವರ ಹಕ್ಕುಗಳ ಬಗ್ಗೆ ಈ ಹೋರಾಟದಲ್ಲಿ ನಾವು ಪಾಲ್ಗೊಂಡು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ನಾವು ತುಂಬ ಹಿಂದೇನೂ ಒಂದನ್ನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಪಂಚಾಯಿತಿಗಳ ಹಂತದಲ್ಲೂ ಸಹ ಹೋರಾಟಗಳನ್ನ ಈ ಹಿಂದೆನೂ ತುಂಬ ದಿನದಿಂದ ಮಾಡ್ತಾ ಇದ್ದೀವಿ. ಆದರೂ ಸರ್ಕಾರಗಳು ಮಲತಾಯಿ ಧೋರಣೆ ಮತ್ತು ವಿರೋಧಗಳನ್ನ ನೀತಿ ಮಾಡಿದ್ರೆ ನಮ್ಮನ್ನು ತುಳಿಯೋ ಅಂತ ಅಂತ ಇದು ಮಾಡ್ತಾರೆ. ಈಗಾಗಲೇ ಬಿಲ್ ಕಲೆಕ್ಟರ್ಗಳಿಗೆ ಈಗಾಗಲೇ ನಿನ್ನೆ ಪೇಪರ್ ನೀವು ಗಮನಿಸಿರ್ಬೋದು, ಧಾರವಾಡದಲ್ಲಿ, ದಾವಣಗೆರೆಯಲ್ಲಿ ಬಿಲ್ ಕಲೆಕ್ಟರ್ಗಳು ಸ್ತ್ರೀಶಕ್ತಿ ಸಹಾಯ ಸಂಘಗಳಿಗೆ ಕೊಟ್ಟುಬಿಟ್ಟು ಇದು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಈ ಒಂದು ಹಂತದಲ್ಲಿ ವಾಟರ್ಮ್ಯಾನ್ಗಳಿಗೆ ಮತ್ತು ಸ್ವಚ್ಛ ವಾಹಿನಿಯವ್ರಿಗೂ ಸಹ ಸ್ತ್ರೀಶಕ್ತಿ ಸಂಘಗಳಿಗೂ ಕೊಡ್ತಾ ಇದ್ದಾರೆ ಅಂತ ಇದು ಮಾಡಿದ್ದಾರೆ. ಮತ್ತೆ ಬರ್ತಾ ಕಂಪ್ಯೂಟರ್ ಆಪ್ರೇಟರ್ಗಳನ್ನು ಬೇರೆ ಬೇರೆ ಮಾಡ್ತಾರೆ. ಈ ರೀತಿ ಒಬ್ಬೊಬ್ಬರನ್ನಾಗಿ ಹಂತ ಹಂತವಾಗಿ ಹುದ್ದೆಗಳನ್ನ ತುಳ್ಕೊಂಡು ತುಳ್ಕೊಂಡು ಬಂದು ನಮ್ಮ ಹುದ್ದೆಗಳನ್ನ ಕಡಿತಗೊಳಿಸೋದಕ್ಕೆ ಸರ್ಕಾರ ತಮ್ಮ ಹುನ್ನಾರನ್ನ ಪ್ರಯತ್ನಿಸ್ತಾ ಇರೋದ್ರಿಂದ ಅದರ ವಿರುದ್ಧವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಕಮ್ಮಿ, ಅದರಿಂದ ಏನಾದ್ರು ತಪ್ಪು ಏನಾದ್ರು ಬಾಯಲ್ಲಿ ಬಂದರೆ ಒಂದು ಸ್ವಲ್ಪ ಕ್ಷಮಿಸಿ ಅಂತ ಫಸ್ಟೇ ಕೇಳ್ತೀನಿ. ಈಗ ನಾವೆಲ್ಲ ಈ ರೀತಿ ಒಗ್ಗಟ್ಟಾಗಿ ಸೇರಿರೋದ್ರಿಂದ ಒಂದು ಆನೆ ಬಲ ಬಂದಾಗ, ಒಬ್ರಿಗೊಬ್ರು ನಾವು ಕೈ ಬಿಟ್ಟು ನಾವೊಂದು ಸಂಘ ನೀವೊಂದು ಸಂಘ ಅಂತ ಹೋದಾಗ ನಮ್ಮ ಸರ್ಕಾರ ಎರಡು ಭಾಗ ಮಾಡ್ತಾ ಇದೆ. ಈಗ ಅವರೇ ಒಂದು ಸಂಘ ಮಾಡ್ತಾರೆ, ಇವರೇ ಒಂದು ಸಂಘ ಮಾಡ್ತಾರೆ. ಈ ಸಂಘಗಳು ಮಾಡ್ಕೊಂಡು ಹೋದ್ರೆ ನಮಗೆ ಬಲ ಸಿಗಲ್ಲ. ಈಗ ನಾವು ಇಷ್ಟು ಜನ ಸೇರಿದ್ದೀವಿ, ಈ ಬಲದಲ್ಲೇ ಒಂದು ಒಗ್ಗಟ್ಟು ಬರುತ್ತೆ. ಈಗ ಯಾರೇ ಆಗಲಿ, ಒಬ್ಬ ಸರ್ಕಾರಿ ಅಧಿಕಾರಿ ಆಗಲಿ ಇನ್ನೊಬ್ಬರೇ ಆಗಲಿ ಬಂದು ಏನೋ ಎತ್ತ ನಮ್ಮ ಸಮಸ್ಯೆನ ಈಗ ಬಗೆಹರಿಸ್ಬೋದು. ಅಲ್ದೇನೆ ಎಲ್ಲಾರು ಒಂದು ತೊಂದರೆ ಬಂತು ಯಾರಿಗೇ ಆಗಲಿ, ಪಂಚಾಯತಿ ನೌಕರಿಗೆ ಯಾವನಿಗೆ ಬರಲಿ, ಅವರು ಲೇಡೀಸ್ ಆಗ್ಬೋದು ಗಂಡಸಾಗಿರ್ಬೋದು ಯಾರೇ ಆಗಲಿ, ಎಲ್ಲ ಒಗ್ಗಟ್ಟಿನಿಂದ ಆ ಕಡೆಗೆ ಹೋಗಿ ಎಲ್ಲ ಒಂದು ಮನವಿ ಕೊಟ್ಟಾಗ ಪ್ರತಿಯೊಬ್ಬರು ಅಡ್ಜಸ್ಟ್ ಆಗಿ ಆ ಪಂಚಾಯತಿ ಮುಂದೆ ಸ್ಟ್ರೈಕ್ ಮಾಡಿ ಅವ್ರನ್ನ ಕಷ್ಟ ಸುಖನೆಲ್ಲ ನಾವು ಬಗೆಹರಿಸ್ಬೇಕಾದ ಧರ್ಮ ನಮ್ಮದು. ಇದ್ರ ಬಗ್ಗೆ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕಿಟಿ, ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ನೌಕರರಾದ ಚೇತನ್, ಶಿವಣ್ಣ, ದೊರೆಸ್ವಾಮಿ, ಪ್ರಕಾಶ್, ತಮ್ಮಯ್ಯಪ್ಪ, ಮಂಜು, ಕೆಂಡಗಣ್ಸ್ವಾಮಿ, ನಂಜಪ್ಪ ನಾಯಕ, ಮಹಾದೇವಸ್ವಾಮಿ, ರಮೇಶ್, ಸುರೇಶ್, ಪೃಥ್ವಿ, ರಾಜಮ್ಮ, ಕವಿತಾ, ಜ್ಯೋತಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.